ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ತಲಕಾಯಲ ಬೆಟ್ಟದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಶ್ರೀ ಯದುಗಿರಿ ಪೀಠಾಧಿಪತಿ ಭೇಟಿ. ತಲಕಾಯಲ ಬೆಟ್ಟದಲ್ಲಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜಯರಾಮಸ್ವಾಮಿ ಆಶೀರ್ವಚನ. ಸಾವಿರ ವರ್ಷಗಳ ಹಿಂದೆಯೇ ಸಮಾಜದಲ್ಲಿನ ಅಸಮಾನತೆ, ತಾರತಮ್ಯ, ಮೂಢನಂಬಿಕೆಗಳ ವಿರುದ್ಧ ಧ್ವನಿ ಎತ್ತಿದವರು ಜಗದಾಚಾರ್ಯ ಶ್ರೀ ರಾಮಾನುಜಾಚಾರ್ಯರು ಅಂತ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಶಿಡ್ಲಘಟ್ಟ ತಾಲೂಕಿನ ಪಾಪಾಗ್ನಿ ನದಿ ದಡದಲ್ಲಿ ನೆಲೆಸಿರುವ ತಲಕಾಯಲ ಬೆಟ್ಟದ ಶ್ರೀ ಭೂನೀಳ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಮೇಲುಕೋಟೆಯ ಯದುಗಿರಿ ಪೀಠಾಧಿಪತಿ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿ ಭೇಟಿ ನೀಡಿದರು. ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನೆರೆದಿದ್ದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಜಗದಾಚಾರಿ ಶ್ರೀ ರಾಮಾನುಜಾಚಾರ್ಯರು ಸಮಾಜದಲ್ಲಿನ ಅಂದಿನ ಅಂಕುಡೊಂಕುಗಳನ್ನು ತಿದ್ದಿದ್ದ ಪರಿಣಾಮ ಇಂದು ದೇವಾಲಯಗಳಲ್ಲಿ ಬಡವ ಬಲ್ಲಿದ, ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಆ ಭಗವಂತನ ದರ್ಶನ ಮಾಡಿ ಸೇವೆ ಮಾಡಲು ಇಲ್ಲಿ ಸೇರುವಂತಾಗಿದೆ ಅಂದರು. ಶ್ರೀನಿವಾಸನು ತಿರುಪತಿಯಲ್ಲಿ ಮಾತ್ರವೇ ಇಲ್ಲ, ಭಕ್ತರಿಗೆ ದರ್ಶನ ಮಾಡಲು ದೇಶದ ನಾನಾ ಕಡೆ ನೆಲೆಸಿದ್ದು ಅಲ್ಲೂ ಆತನೇ ಇದ್ದಾನೆ. ಆತನ ದರ್ಶನಕ್ಕೆ ಇಲ್ಲಿಗೆ ಬಂದಿದ್ದು ನನಗೆ ಅತೀವ ಸಂತಸ ತಂದಿದೆ ಅಂದರು. ನಾವೆಲ್ಲರೂ ಪ್ರತಿನಿತ್ಯ ಭಗವಂತನ ನಾಮಜಪವನ್ನ ಮಾಡಬೇಕು. ಪಾರಾಯಣ, ವೇದ ಸ್ತೋತ್ರ ಎಂದರೆ ಮತ್ತೇನೂ ಇಲ್ಲ, ಭಗವಂತನ ದರ್ಶನ ಮಾಡಿ ಆತನ ಗುಣಗಾನ ಮಾಡೋದಷ್ಟೇ ಎಂದ ಅವರು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬದುಕನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂದರು. ದೇವಾಲಯದಲ್ಲಿ ಪೂಜೆ ಆಶೀರ್ವಚನ ನಂತರ ಬೆಟ್ಟದ ಮೇಲತ್ತಿ ಅಲ್ಲಿನ ಮೂಲ ದೇವರಿಗೆ ಪೂಜೆ ಸಲ್ಲಿಸಿದ್ರು. ಬೆಟ್ಟದ ಮೇಲಕ್ಕೆ ಹತ್ತಲು ಭಕ್ತರಿಗೆ ನೆರವಾಗುವಂತೆ ರಸ್ತೆ ನಿರ್ಮಿಸಲು ಶ್ರೀಗಳು ದೇವಾಲಯದ ಅಭಿವೃದ್ಧಿ ಸಮಿತಿಯವರಲ್ಲಿ ಭಿನ್ನವಿಸಿಕೊಂಡ್ರು. ಈ ವೇಳೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಾತನಾಡಿ, ಮುಂದಿನ ಬ್ರಹ್ಮ ರಥೋತ್ಸವದ ವೇಳೆಗೆ ಬೆಟ್ಟದ ಮೇಲೆ ತಿರುಪತಿಯ ಬೆಟ್ಟದ ಮೇಲಿರುವಂತೆ ಹದಿನಾರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶಂಖಚಕ್ರ ಇರುವ ನಾಮದ ಎಲ್ಇಡಿ ಬಲ್ಬ್ಗಳನ್ನು ಅಳವಡಿಸುವ ಜೊತೆಗೆ ರಸ್ತೆ ಅಭಿವೃದ್ಧಿಯನ್ನು ಕೈಗೊಳ್ಳಲಾಗುವುದು ಅಂತ ಭರವಸೆ ಕೊಟ್ಟರು. ಶ್ರೀ ವೆಂಕಟರಮಣ ಸ್ವಾಮಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಡಿಪಿ ನಾಗರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪ ಸೇರಿ ವ್ಯವಸ್ಥಾಪನಾ ಸಮಿತಿಯ ನಿರ್ದೇಶಕರು ಹಾಜರಿದ್ದರು.
ದೇವಸ್ಥಾನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡ್ತಾವ್ರೆ. ಅವರ ಕೋರಿಕೆ, ಅವ್ರ ಪಾಪ ಅವರ ಏನು ನಂಬಿಕೆ ಇದೆಯಲ್ಲ, ಆ ನಂಬಿಕೆಗೆ ನಾವು ಗೌರವ ಕೊಡಬೇಕು. ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು. ಊರಿಗಿರೋಂಥದ್ದು ಒಂದು ದೇವಸ್ಥಾನ. ಭಾಳ ಕಷ್ಟಪಟ್ಟು ಎಲ್ಲ ರೈತಾಪಿ ವರ್ಗ, ಕೆಲಸ ಮಾಡೋಂಥ ವರ್ಗ ಎಲ್ಲ ಮಾಡ್ತಾ ಇರೋಂಥದ್ದು. ಅದಕ್ಕೆ ನಾವು ಸಹ ಕೈ ಜೋಡಿಸಿ ಒಂದು ಎರಡು ಲಕ್ಷ ರೂಪಾಯಿ ಅವರ ದೇವಸ್ಥಾನದ ಕೆಲಸಕ್ಕೆ ಅನುಕೂಲ ಆಗಲಿ ಅಂತೇಳಿ ಕೊಡ್ತಾ ಇದ್ದೀವಿ ಇವತ್ತು. ಒಳ್ಳೆ ದೇವಸ್ಥಾನ. ಈ ಒಂದು ದೇವಸ್ಥಾನ ನಮ್ಮ ಗ್ರಾಮಕ್ಕೆ ನಮ್ಮ ಶ್ರೀಮದ್ ರಾಮಾನುಜಾಚಾರ್ಯರ ಅನುಯಾಯಿಗಳಾದಂಥ ಶ್ರೀ ಯತಿರಾಜ ಸ್ವಾಮಿಗಳು ಇವತ್ತು ಆಗಮಿಸಿ ದೇವರ ಪೂಜೆಯನ್ನು ಸಲ್ಲಿಸಿ ಮತ್ತು ಭಕ್ತರನ್ನೆಲ್ಲ ಕಂಡು ಅವರ ಆಶೀರ್ವಚನ ನೀಡಿರೋಂಥದ್ದು ನಮಗೆಲ್ರಿಗೂ ಸಹ ಒಂದು ಆಶೀರ್ವಚನ ಆಗಿದೆ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದಲ್ಲಿ ಅವ್ರ ಪಾದ ಸ್ಪರ್ಶದಿಂದ ಮತ್ತಷ್ಟು ಸಲಹೆ ಸೂಚನೆಗಳು ಕೊಟ್ಟಿರೋಂಥದ್ದು, ಈ ದೇವಸ್ಥಾನ ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ ನೆಲೆಸಿರೋಂಥದ್ದನ್ನು ಇಲ್ಲಿಗೆ ಬರುವಂಥ ನಿಟ್ಟಿನಲ್ಲಿ ಕಾಲ್ನಡಿಗೆಯಲ್ಲಿ ಬರೋಂಥದ್ದಕ್ಕೆ ರಸ್ತೆ ಇರೋಂಥದ್ದು, ಅದ್ರ ಜೊತೆಗೆ ಗಾಡಿಗಳಲ್ಲೂ ಸಹ ಇಲ್ಲಿ ದೇವಸ್ಥಾನಕ್ಕೆ ಬರೋಂಥ ವ್ಯವಸ್ಥೆ ಆಗಲಿ, ಒಂದು ರಸ್ತೆಯನ್ನು ಮಾಡೋಂಥ ಕೆಲಸನ ಶೀಘ್ರವಾಗಿ ಪ್ರಾರಂಭ ಮಾಡಿರಿ ಅಂತ ತಾಕೀತು ಮಾಡಿರ್ತಾರೆ. ನಾವು ಹಿಂದೆನೇ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ನೋಡಿದಾಗ ಇಲ್ಲಿನ ಅವಶ್ಯಕತೆ ಕುಡಿಯೋ ನೀರಿನ ಸೌಕರ್ಯ ಸಾಕಷ್ಟು ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಕುಡಿಯೋ ನೀರಿನ ಸೌಕರ್ಯ ಈಗ ಆಗಿದೆ. ಅದ್ರ ಜೊತೆಗೆ ದೇವಸ್ಥಾನದ ಮುಂಭಾಗದಲ್ಲಿ ಏನು ಕಾಣ್ತಾ ಇದೆ ಈಗ ಮೇಲ್ಛಾವಣಿ, ಎರಡೂ ದೇವಸ್ಥಾನಗಳ ಮುಂಭಾಗದಲ್ಲಿ ಸುಮಾರು ಒಂದು ಐದು ಲಕ್ಷಕ್ಕೂ ಹೆಚ್ಚು ಹಣನ ವ್ಯಯ ಮಾಡಿ ಈ ಛಾವಣಿಗಳನ್ನ ನಿರ್ಮಾಣ ಮಾಡೋಂಥದ್ದು, ಕುಡಿಯೋ ನೀರಿನ ಸೌಕರ್ಯ ಮಾಡೋಂಥ ಕೆಲಸನ ನಾವು ಮಾಡಿರ್ತೀವಿ. ಅದ್ರ ಜೊತೆಗೆ ರಸ್ತೆ ನಿರ್ಮಾಣಕ್ಕೂ ಸಹ ಇವತ್ತಿನ ದಿನ ಹಿಂದೆನೂ ಸಹ ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಸಹ ಅದನ್ನು ಪುನರುಚ್ಚಾರ ಮಾಡ್ತಾ ಇವತ್ತು ಈ ನಮ್ಮ ತಲಕ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿ ಮುಖಂಡರುಗಳೇನಿದ್ದಾರೆ, ನಮ್ಮ ಮುಖಂಡರುಗಳು ಈ ರಸ್ತೆನ ಶೀಘ್ರವಾಗಿ ಪ್ರಾರಂಭ ಮಾಡಲಿ ಅಂತೇಳಿ ಇವತ್ತು ಒಂದೂವರೆ ಲಕ್ಷ ಹಣನ ಮುಂಗಡವಾಗಿ ಕೊಟ್ಟು ಈ ರಸ್ತೆ ಪ್ರಾರಂಭ ನಾಳೆಯಿಂದಲೇ ಮಾಡಲಿ ಅಂತೇಳಿ ನಾನು ಒಂದು ಚಾಲನೆಯನ್ನು ಸಹ ಕೊಡೋಂಥ ನಿಟ್ಟಿನಲ್ಲಿ ಸ್ವಾಮಿಗಳ ಗುರುಗಳ ಆಶೀರ್ವಚನ ಅವರ ಆದೇಶದಂತೆ ಸಣ್ಣ ಒಂದು ಪ್ರಾಮಾಣಿಕ ಪ್ರಯತ್ನನೂ ಸಹ ನಾವು ಮಾಡ್ತಾಯಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಭಕ್ತಾದಿಗಳು, ವೆಂಕಟರಮಣ ಸ್ವಾಮಿ ಭಕ್ತರಿರುವಂಥದ್ದು ಮತ್ತು ಎಲ್ಲ ಸಮಸ್ತ ಜನತೆ ಶಿಡ್ಲಘಟ್ಟ ಮತ್ತು ಇಡೀ ರಾಜ್ಯಾದ್ಯಂತ ಈ ದೇವರ ಭಕ್ತಿದ್ದಾರೆ, ಅವರೆಲ್ಲರೂ ಸಹ ಸಹಾಯ ಮಾಡಿ ಇನ್ನೂ ಹೆಚ್ಚಿನ ಆಕರ್ಷಣೆ ಈ ದೇವರ ಆಶೀರ್ವಾದಕ್ಕೆ ಎಲ್ಲರೂ ಒಳಗಾಗಬೇಕು ಅಂತೇಳಿ ನಾನು ಸಹ ಬಯಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಅದೇ ರೀತಿ ಇಲ್ಲಿ ಈಗ ನಾವು ತಿರುಪತಿ ಅನ್ಕೋತಿದ್ವಿ. ಆ ತಿರುಪತಿನಲ್ಲಿ ಇವಾಗ ಹೆಂಗೆ ಅಂದ್ರೆ ನಾವು ಹತ್ತು ಕಿಲೋಮೀಟರ್ ದೂರದಿಂದನೂ ಕಾಣಿಸ್ತದೆ. ನಾನು ನಾನು ಕೂಡ ಎಲ್ಲ ತಿರುಪತಿಗೆ ಹೋಗ್ಬೇಕಾದ್ರೆ ಎಷ್ಟು ದೂರ ಇದೆಯಪ್ಪ ತಿರುಪತಿ, ಎಷ್ಟು ದೂರ ಇದೆಯಪ್ಪ ತಿರುಪತಿ ಅಂತ ನೋಡ್ತೀವಿ. ಹೆಂಗೆ ನೋಡ್ತೀವಪ್ಪ ಅಂತಂದರೆ ಆ ಬೆಟ್ಟದ ಮೇಲೆ ಇರುವಂಥ ಆ ನಾಮದ ದೀಪ ಏನಿದೆ, ಆ ದೀಪ ಗುರುತೇ ಒಂಥರ ಅಲ್ಲಿ ಹೋಗ್ತಾ ಇದ್ದಂಗೆ, ಆ ನಾಮ ನೋಡ್ತಾ ಇದ್ದಂಗೆ ಓ ಭಗವಂತ ಕಾಣಿಸಿದಷ್ಟೇ ಖುಷಿ ಆಗುತ್ತೆ. ಇಲ್ಲೂ ಕೂಡ ಎಲ್ಲ ನಮ್ಮ ಇಲ್ಲಿ ಈ ಮುಖಂಡರುಗಳು ಮತ್ತು ನಮ್ಮ ಎಲ್ಲ ಇಲ್ಲಿರುವಂಥ ಭಕ್ತಾದಿಗಳೆಲ್ಲ ನಮ್ಮ ಈ ಬೆಟ್ಟದ ಮೇಲೇನೂ ಕೂಡ ಒಂದು ನಾಮ ಇದ್ರದ್ದೇನಿದೆ, ಆ ತಿರುಪತಿನಲ್ಲೇನಿದೆ ಆ ಒಂದು ಕಳಶ, ಇದು ಶಂಕು ಇರ್ಬೋದು, ನಾಮ ಇರ್ಬೋದು, ಆ ಒಂದು ಏನಲ್ಲಿದೆ ಅದೇ ರೀತಿಯಲ್ಲಿ ಇಲ್ಲೊಂದು ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಅದಕ್ಕೊಂದು ಎಲ್ಲ ನಮ್ಮ ವ್ಯವಸ್ಥಾಪನಾ ಕಮಿಟಿಯವರು ಇವರೆಲ್ಲ ಮಾತಾಡಿ ಅದಕ್ಕೆ ಹದಿನಾರು ಲಕ್ಷಗಳ ಒಂದು ಕೊಟೇಶನ್ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಆ ಒಂದು ಇದನ್ನು ಕೂಡ ಆ ಬೆಟ್ಟದ ನೋಡ ಆ ಬಂಡೆ ಮೇಲೆ ಅಲ್ಲಿ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಅದ್ರದ್ದೊಂದು ಇದಿದ್ರೆ ಕೊಡ್ರಪ್ಪ, ಇದು ಹಣ ಇದೇನೋ ಇದ್ರೆ ಕೊಡೋ ಫೋಟೋಸ್ ಏನಾದ್ರು ಅದನ್ನು ವ್ಯವಸ್ಥಿತವಾಗೆಲ್ಲ ಒಬ್ಬರು ವೆಂಡರ್ ಯಾರು ಮಾಡಬೇಕು ಅವ್ರ ಕಡೆಯಿಂದ ಬೇರೆ ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳು ಮಾಡಿರೋಂಥವ್ರಿಗೇನೆ ಅವ್ರಿಗೆ ಆರ್ಡರ್ ಕೊಡಬೇಕು ಅಂತೆಲ್ಲ ಮಾತುಕತೆನೂ ಮಾಡಿದ್ದೀವಿ. ಆದಷ್ಟು ಬೇಗನೆ ಅದನ್ನು ಕೂಡ ಅಭಿವೃದ್ಧಿ ಮಾಡ್ತೀವಿ. ಅದರ ಜೊತೆಗೆ ಒಟ್ಟಿಗೆ ರಸ್ತೆ ಕೂಡ ಆಗಿ ಇಲ್ಲೊಂದು ಪುಣ್ಯಕ್ಷೇತ್ರ ಏನು ಇವಾಗ ಕೆಳಗಡೆ ಪೂಜೆಗಳು ನಡೀತಾ ಇದೆ ತಲಕಾಲು ಬೆಟ್ಟ ಕೆಳಗಡೆ, ಅದೇ ರೀತಿ ಇಲ್ಲಿ ಇಲ್ಲೂ ಕೂಡ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿ ಬಂದು ಎಲ್ಲ ಅವರು ವೆಹಿಕಲ್ಗಳಲ್ಲಿ ಇಲ್ಲೇ ಬಂದು ಈಸಿಯಾಗಿ ಪಾರ್ಕ್ ಮಾಡಿ ದೇವಸ್ಥಾನ ದರ್ಶನ ಮಾಡಿ ಹೋಗೋ ಥರ ಅನುಕೂಲ ಮಾಡಬೇಕು. ಇದೊಂದು ಪುಣ್ಯಕ್ಷೇತ್ರ ಆಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಭಗ ಎಲ್ಲ ಇಲ್ಲಿರುವಂಥವ್ರು ಎಲ್ಲರ ಆಸೆ. ಆ ಭಗವಂತನಲ್ಲಿ ಎಲ್ಲರೂ ನಾವೆಲ್ಲ ಕೋರ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ತಲಕಾಲು ಬೆಟ್ಟ ಜಾತ್ರೆ ಅಂತಂತಂದ್ರೆ ಐವತ್ತು ಸಾವಿರ ಜನ ಮಿನಿಮಮ್ ಸೇರ್ತಾರೆ. ಆ ದನಗಳು ಜಾತ್ರೆ ತುಂಬ ವಿಶೇಷ. ಇಲ್ಲಿ ಹಿಂದಿನಿಂದ ಏನು ನಡ್ಕೊಂಡ್ಬಂದಿತ್ತು, ಇಲ್ಲಿಗೆ ರಸ್ತೆ ಆದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಖಂಡಿತ ನಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಆ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ನೆಪ ಮಾತ್ರರಷ್ಟೇ, ಎಲ್ಲ ನಾವು ಅಂದ್ಕೊಂಡಿದ್ದೀವಿ, ಮಾಡಿಸೋದೆಲ್ಲ ಆ ಭಗವಂತನು. ಆ ಭಗವಂತ ಮನ್ಸು ಮಾಡಿ ಇದಾಗಲಿ, ಒಂದು ಕಾರ್ಯಕ್ಕೆ ಬರಲಿ ಅಂತಂದರೆ ಖಂಡಿತ ಒಳ್ಳೇದಾಗತ್ತೆ. ನಾನು ಆ ಭಗವಂತನ ನಂಬ್ತೀನಿ. ವಿಶೇಷ ಏನಂತಂದರೆ ನಮ್ಮ ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ಗುಡಿ.